ಯಾವ ಡೇಟ್ನ ಗಾಡಿ ಅಪ್ಪ ಇದು ಯಾವ ಡಿಪಾರ್ಟ್ಮೆಂಟ್ ಗಾಡಿ ಅಪ್ಪ ಇದು ಯಾವ ಡಿಪಾರ್ಟ್ಮೆಂಟ್ ಗಾಡಿ ಅಪ್ಪ ಇದು ನಾವು ಕೆ ಆರ್ ಎಸ್ ಪಕ್ಷದವ್ರು ಯಾವ ಡಿಪಾರ್ಟ್ಮೆಂಟ್ ಗಾಡಿ ಇದು ಹಾಂ ಯಾವ ಡಿಪಾರ್ಟ್ಮೆಂಟ್ ಗಾಡಿ ಅಪ್ಪಾಜಿ ಗೌರ್ಮೆಂಟ್ ಗಾಡಿ ಇಲ್ಲಾಕ ಬಂದೈತೆ ಗಾಡಿ ನಾವು ದಕ್ಷಣ ಅಲ್ಲ ಏನು ಮಾಡಕ್ಕೆ ಬರಲ್ಲ ಸಾರ್ಯಾರ ಸಾರ ಕರೆಯವ್ರ ನಮಸ್ತೆ ನೀವಾಯ್ತು ಗಾಡಿ ಇದು ಏನು ಸರ್ ಫ್ಯಾಮಿಲಿ ಕರ್ಕೊಂಡು ಗಾಡಿ ಆಡ್ತಿದ್ರಾಮಿಗ ಸರ್ ಇವತ್ತು ಬಂದಿದ್ದೀನಿ ನೀವ್ ಇಲ್ಲದ್ರೆ ಅವ್ರು ಫ್ಯಾಮಿಲಿಯಾಗ ಬರ್ತಾರೆ ಸರ್ ಗೌರ್ಮೆಂಟ್ ಗಾಡಿ ಯಾರು ಹೇಳಿದ್ದಾರೆ ಬಂದಿನಿ ಗಾಡಿನ ಏ ಬರೋ ಸ್ವಲ್ಪ ಬರೋ ನಾನು ಅಲ್ಲಿಂದ ಫಾಲೋ ಮಾಡ್ಕೊಂಡ್ ಬಂದೀನಿ ಅರ್ಥ ಆಯ್ತಾ ಯಾವ ಡಿಪಾರ್ಟ್ಮೆಂಟ್ ಗಾಡಿ ಸರ್ ಇದು ಸ್ನೇಹಿತರ ಗಾಡಿ ತೊಂಬಿ ಫ್ಯಾಮಿಲಿ ಕರ್ಕೊಂಡು ಅಡ್ಡಾಡ್ತಾರ ನಮ್ ಗೌರ್ಮೆಂಟ್ ಗಾಡಿ ಬಂದ್ಬಿಟ್ಟು ಕೆ ತರ್ಟಿ ಫೈವ್ ಜಿ ಎನ್ ಜೀರೋ ಒನ್ ಫೈವ್ ಒನ್ ಯಾವ ಯಾವ ಡಿಪಾರ್ಟ್ಮೆಂಟ್ ಗಾಡಿ ಅಂತ ಡಿಪಾರ್ಟ್ಮೆಂಟ್ ಗಾಡಿ ಹೇಳಪ್ಪ ನಾನು ಅಲ್ಲಿಂದ ಫಾಲೋ ನಿಮ್ಮನ್ನ ಅಲ್ಲಿಂದ ಸರ್ ನಾನು ಅದಕ್ಕೆ ಓಡಿ ಬಂದಿದ್ದು ಫ್ಯಾಮಿಲಿ ನೀವು ಒಬ್ಬರೇ ಸುಮ್ ಇರ್ತಿದ್ದೆ ನಾನು ಫ್ಯಾಮಿಲಿ ಏನಿದೆ ಗೌರ್ಮೆಂಟ್ ಗಾಡಿ ಯೂಸ್ ಮಾಡಕ್ಕೆ ನಮ್ದು ಸರ್ ಗಾಡಿದು ನಮ್ದು ನಮ್ ಗಾಡಿಗಳು ನೀವೇ ಯೂಸ್ ಮಾಡ್ತೀರಾ ನೀವು ಮನೆಗೆ ಯೂಸ್ ಮಾಡಿ ಯಾರು ಕೊಟ್ಟಿದ್ದಾರೆ ಪರ್ಮಿಷನ್ ನಿಮಗೆ ಮತ್ತೆ ಯಾರ ಇವರು ಎಲ್ಲಾರ ಬೇರೆ ಏನಾದ್ರು ಮಾಡೋ ಗೌರ್ಮೆಂಟ್ಗೆ ಕರ್ಕೊಂಡ್ರೆ ನಿಮಗೆ ಇಲ್ಲಿ ಕರ್ತೀರಾ ಒನ್ ಒನ್ ಟು ಕಾಲ್ ಮಾಡ್ತೀನಿ ನಾನು ಆ ನೀವು ಅಲ್ಲಿ ಈ ಗಾಡಿಯಲ್ಲಿ ಎದ್ ಕತ್ತಿರ ಮೇಡಮ್ ನೀವು ಅಲ್ಲ ಎದ್ ಕತ್ತಿರ ಈ ಗೌರ್ಮೆಂಟ್ ಗಾಡಿಯಲ್ಲಿ ಅಡಿಗೆ ನಿಮ್ಗೆ ಅವಸರ ಯಾವ ಡಿಪಾರ್ಟ್ಮೆಂಟ್ ಹೇಳಿ ಸರ್ ದಯವಿಟ್ಟು ಹೇಳಿ ನಾ ಡಿ ಸಿ ಅವ್ರಿಗೆ ವೀಡಿಯೋ ಹಾಕಿ ಡೈರೆಕ್ಟ್ ಡುವಲ್ ಎಸ್ ಅವರಿಗೆ ವೀಯೋ ಡಿ ಸಿ ಅವರು ಹಾಕತ್ತಾ ವಿಡಿಯೋದ ಇವ್ರು ಸಾರ್ ಅಂತ ಹೇಳ್ತಾ ಇಲ್ಲ ನೋಡಿ ಫ್ರೆಂಡ್ಸ್ ಹೊಸ್ಪೇಟೆ ಇದು ಹಂಪಿಲ್ ಬಂದಿರೋದು ಈ ಡ್ರೈವರ್ ಕೂಡ ಅವ್ರ ಪರವಾಗಿ ಮಾತಾಡ್ತಾ ಇದ್ದಾರೆ ಡ್ರೈವರ್ ಗುಟ್ಟ ನಿನ್ನ ಹೆಸರು ಏನಪ್ಪತ್ತಮ್ಮ ಇವರಿಗೆ ಗೌರ್ಮೆಂಟ್ ಅಂದ್ರೆ ಆಟ ಆಗ್ಬಿಡುತ್ತೆ ಎಲ್ಲರಿಗೂ ಇವರಿಗೆ ಮನೆ ಉಜ್ಜಿಗೆಲ್ಲ ಮಾಡ್ಕೊತಿದಾರೆ ಇವರು ಹಾ ಇರಪ್ಪ ಮತ್ತೆ ಕ್ಲಿಯರ್ ಯಾವ ಡಿಪಾರ್ಟ್ಮೆಂಟ್ ಹೇಳಿ ಮತ್ತೆ ನಾ ಬೆಳಿಗ್ಗೆ ಮಾತಾಡ್ಸ್ತೀನಿ ಬಂದು ಕಂಪ್ಲೇಂಟ್ ಕೊಡ್ತೀವಿ ನಾವು ಬೆಳಿಗ್ಗೆ ಬಂದು ಹಾಂ ಅವರು ಫ್ಯಾಮಿಲಿ ಡ್ರಾಪ್ ಮಾಡೋ ಗಾಡಿ ಕೊಟ್ಟಿದ್ದಾರಾ ನಿಮಗೆ ನಮ್ಮ ಗೌರ್ಮೆಂಟ್ ಗಾಡಿಗಳು ಉಡಾಫೆ ಉಡಾಫೆ ಕೆಲಸ ಮಾತಾಡ್ತಾರ ಮತ್ತೆ ಉಡಾಫೆ ಹಾ ಇವ್ ನೋಡಿ ಫ್ರೆಂಡ್ ಡ್ರೈವರ್ ಊಟ ಈ ರೀತಿ ಮಾತಾಡ್ತದ ನೀವು ಯಾವ ಊರು ಗೊತ್ತಾಗ್ತಿಲ್ಲ ಇವ್ರದು ಸ್ಟೇಷನ್ ಇದೆಯಲ್ಲ ಹೇಳಾರಲ್ಲ ಇವ್ರಿಗೆ ಒಬ್ಬೊಬ್ಬರಿಗೆ ಗೌರ್ಮೆಂಟ್ ಗಾಡಿ ನೋಡಿ ಫ್ರೆಂಡ್ಸ್